ನೋಡಿ, ಇಲ್ಲಿ ಕ್ಯಾಪ್ಸಿಕಂ ಗ್ರೇವಿ ಮತ್ತು ರೊಟ್ಟಿ ಎಷ್ಟು ಚೆನ್ನಾಗಿ, ಟೇಸ್ಟ್ ಅಂತೂ ಸೂಪರಾಗಿದೆ ಫ್ರೆಂಡ್ಸ. ನೀವು ಒಮ್ಮೆ ಮನೇಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂಥೇಳಿ ಕಮೆಂಟ್ ಮಾಡಿ ಹೇಳಿ. ನೋಡಿ ಎಷ್ಟು ಮಸ್ತಾಗಿದೆ ಗ್ರೇವಿ ಅಂತೂ ಸೂಪರಾಗಿದೆ. ರೊಟ್ಟಿ, ಚಪಾತಿ, ಅನ್ನಕ್ಕದು ಅನ್ನಕ್ಕೆ ಬೇಕಂದರೆ ಇನ್ನೊಂದು ಸ್ವಲ್ಪ ನೀವು ನೀರು ಥರ ಮಾಡ್ಕೊಳ್ಳಿ. ಇದು ರೊಟ್ಟಿ ಚಪಾತಿಗೆ ನಾನು ಇಲ್ಲಿ ಮಾಡಿ ತೋರಿಸಿದ್ದೀನಿ. ನಿಮಗೆ ಅನ್ನಕ್ಕೆ ಬೇಕಂದರೆ ಸ್ವಲ್ಪ ನೀರು ಥರ ಮಾಡ್ಕೊಳ್ಳಿ. Hi, welcome back to YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಫ್ರೆಂಡ್ಸ? ನಾವು ಸಹ ಚೆನ್ನಾಗಿದ್ದೀವಿ ನೋಡಿ ಫ್ರೆಂಡ್ಸ್. ಈಗ ಬೆಳಗ್ಗೆ ಸ್ವಲ್ಪ ಕೆಲಸ ಇದೆ. ಏನಪ್ಪ ಕೆಲಸ ಅಂತಂದರೆ, ಈಗ ಬಟ್ಟೆ ಎಲ್ಲ ತೊಳೆದು ಹಾಕಿದ್ದೀನಿ. ಇನ್ನು ಮಧ್ಯಾಹ್ನ ಅಡುಗೆ ಮಾಡಬೇಕು. ಸ್ವಲ್ಪ ಬಟ್ಟೆ ಇದೆ ಹೊಲಿಲಿಕ್ಕೆ. ಆಲ್ರೆಡಿ ಮನೆಯೆಲ್ಲ ಕ್ಲೀನ್ ಮಾಡಿ ಎಲ್ಲ ಮಾಡಿದ್ದೇನೆ. ಪಾತ್ರೆ ಇದೆ, ಪಾತ್ರೆ ತೊಳಿಬೇಕು ಮತ್ತು ಅಡುಗೆ ಸ್ಟಾರ್ಟ್ ಮಾಡಬೇಕು. ಅಡುಗೆ ಇವತ್ತೊಂದು ಏನಾದರೂ ಒಂದು ರೆಸಿಪಿ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ. ಕ್ಯಾಪ್ಸಿಕಮ್ ಮಸಾಲ ಗ್ರೇವಿ ಮಾಡ್ತಾಯಿದ್ದೀನಿ. ಮಾಡಲಿಕ್ಕೆ ಆಲ್ರೆಡಿ ರೆಡಿ ಮಾಡಿ ಇಟ್ಕೊಂಡಿದ್ದೇನೆ. ಹಾಗಾಗಿ ಈಗ ಅದನ್ನು ಮಾಡಬೇಕು. ಸ್ವಲ್ಪ ಪಾತ್ರೆ ತೊಳೆದು ಮಾಡ್ತೇನೆ ಫ್ರೆಂಡ್ಸ್, ಯಾಕಂದರೆ ಅಲ್ಲಿ ಕಿಚನ್ ರೂಮಲ್ಲಿ ಬಿಸಿಲು ಬರುತ್ತೆ, ವಿಡಿಯೋ ಅಷ್ಟು ಚೆನ್ನಾಗಿ ಬರೋದಿಲ್ಲ ಕ್ಲಿಯರಾಗಿ. ಅದಕ್ಕಾಗಿ ಅದನ್ನು ಈಗ ಮಾಡ್ತೇನೆ. ಪಾತ್ರೆ ತೊಳ್ಕೊತೇನೆ, ತೊಳ್ಕೊಂಡ್ಮೇಲೆ ಮತ್ತೆ
ಕ್ಯಾಪ್ಸಿಕಮ್ ಗ್ರೇವಿ ಮಾಡಲಿಕ್ಕೆ ಇಲ್ಲೆಲ್ಲ ಪದಾರ್ಥ ಇಟ್ಕೊಂಡಿದ್ದೀನಿ ನೋಡಿ. ಇಲ್ಲಿ ತೊಗೊಂಡಿದ್ದೀನಿ. ಇಲ್ಲಿ ಆಲ್ರೆಡಿ ಸೇರ್ವಾಡ್ತಾ ಇದ್ದೇನೆ. ಒಂದು ಸ್ವಲ್ಪ ಕ್ಯಾಪ್ಸಿಕಮ್ಮನ್ನ ಎಣ್ಣೆಯಲ್ಲಿ ಫ್ರೈ ಮಾಡ್ಕೋಬೇಕಾಗುತ್ತೆ ನಾವು. ಚೆನ್ನಾಗಿ ಫ್ರೈ ಆಗಬೇಕದು, ಮಸ್ತಾಗುತ್ತೆ ಅವಾಗ. ಸ್ಲೋ ಉರಿಯಲ್ಲಿ ಒಂಚೂರು ಫ್ರೈ ಮಾಡ್ಬೇಕು ನೋಡಿ. ಇನ್ನೂ ಫ್ರೈ ಆಗಬೇಕಿದು. ನಾನು ಇಲ್ಲಿ 2 ಕ್ಯಾಪ್ಸಿಕಮನ್ನು ಯೂಸ್ ಮಾಡಿದ್ದೇನೆ. ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಆದರೆ ಕುದಿಸ್ಕೋಬಾರ್ದು ಜಾಸ್ತಿ. ಸ್ವಲ್ಪ ನಮಗೆ ಗಟ್ಟಿ ಗಟ್ಟಿ ರೊಟ್ಟಿ ಚಪಾತಿಗೆ ತುಂಬ ಚೆನ್ನಾಗಿರುತ್ತೆ, ಹಾಗೆ ಅನ್ನಕ್ಕೂ ಕೂಡ ಸೂಪರಾಗಿರುತ್ತೆ ಇದು ಗ್ರೇವಿ. ಈಗ ಗ್ರೇವಿಯನ್ನು ನಾನು ಚೆನ್ನಾಗಿ ಮಾಡಿ ನಿಮಗೆ ತೋರಿಸ್ತೇನೆ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಕೂಡ ಮಾಡಿ. ಹೊಸಬರು ನಮ್ಮ ಚಾನಲ್ ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೋಡಿ, ಗ್ರೇವಿ ಮಾಡಿ ಇಲ್ಲಿ ಎತ್ತಿಟ್ಟಿದ್ದೇನೆ. ಯಾಕಂದರೆ ಅದು ಪಾತ್ರೆ ತುಂಬ ದೊಡ್ಡದಿರೋದ್ರಿಂದ ನಾನು ಅದರಲ್ಲಿ ಬಿಡೋದಿಲ್ಲ. ನಮ್ಮ ಗ್ಯಾಸ್ ಕಟ್ಟಿ ಚಿಕ್ಕದಿರೋದ್ರಿಂದ ಎಲ್ಲವನ್ನು ದೊಡ್ಡ ದೊಡ್ಡದು ಇಟ್ಕೊಳ್ಳಿಕ್ಕೆ ಸಾಧ್ಯ ಆಗಲ್ಲ. ಹಾಗಾಗಿ ಇಲ್ಲಿ ತೊಳಿಲಿಕ್ಕೆ ಇಟ್ಟಿದ್ದೀನಿ ನೋಡಿ ಅದು ಪಾತ್ರೆ. ಈಗ ಇದೊಂದಿಷ್ಟು ಪಾತ್ರೆ ತೊಳ್ಕೊತೇನೆ. ಅದಕ್ಕೆ ಏನಾದರೂ ಮಾಡಬೇಕಲ್ಲ ಫ್ರೆಂಡ್ಸ್, ಗ್ರೇವಿ ಒಂದು ಮಾಡಿಬಿಟ್ರೆ ಊಟಕ್ಕೆ ರೊಟ್ಟಿ ಅಥವಾ ಚಪಾತಿ ಏನಾದರೂ ಒಂದು ಮಾಡ್ಕೋತೇನೆ ಫ್ರೆಂಡ್ಸ್. ಈಗ ಬೇಗ ಬೇಗ ಹಾಲಿನ ಪೌಡ್ರ್ ತಂದಿದ್ದಾರೆ ಮೊನ್ನೆ ಯಜಮಾನ್ರು. ಅಂದರೆ ಸ್ವಲ್ಪ ನನಗೆ ಹಾಲಿನ ಪೌಡ್ರ್ ಬೇಕಿತ್ತು. ಹಾಲಿನ ಪೌಡ್ರ್ ಯಾಕಪ್ಪ ಅಂತಂದರೆ, ಒಂದೊಂದು ಸತಿ ಫ್ರಿಜ್ಜಲ್ಲಿ ಲೈಟ್ ಹೋದರೆ ಹಾಲೆಲ್ಲ ಒಡೆದ್ಬಿಡ್ತಾವೆ, ಅವಾಗ ಹಾಲು ಇರಲಿಲ್ಲಲ್ಲ, ಅದಕ್ಕಾಗಿ ಅದು ಆಯಿತು. ಮತ್ತು ಒಂದು ರೆಸಿಪಿ ಮಾಡಲಿಕ್ಕೆ ಹಾಲಿನ ಪೌಡ್ರ್ ಕೂಡ ಬೇಕಿತ್ತು ನನಗೆ, ಅದಕ್ಕೆ ತಂದಿದ್ದಾರೆ. ಇಲ್ಲಿ ಕಂಡೆನ್ಸ್ ಮಿಲ್ಕ್ ಕೂಡ ಇದೆ. ಮೊಸರು ಮೇಲೆ ಏನಾದರೂ ಮುಚ್ತೇನೆ. ಈಗ ಇದೊಂದಿಷ್ಟು ಪಾತ್ರೆಗಳನ್ನು ತೊಳ್ಕೊತೇನೆ ಬೇಗ ಬೇಗ.
ಇದಷ್ಟು ಪಾತ್ರೆ ತೊಳ್ಕೊಂಡು ಮತ್ತೆ ಸಿಗ್ತೇನೆ. ಪಲ್ಯ ಮಾಡಿದ್ನೆಲ್ಲ, ಮತ್ತು ರೊಟ್ಟಿ ಬೇಕಲ್ಲ, ರೊಟ್ಟಿ ಅಥವಾ ಚಪಾತಿ. ಅದಕ್ಕೆ ಯಜಮಾನ್ರಂದರು ಚಪಾತಿ ಬೇಡ, ರೊಟ್ಟಿ ಮಾಡಂಥೇಳಿ. ಅದಕ್ಕೆ ರೊಟ್ಟಿ ಮಾಡ್ತಾಯಿದ್ದೀನಿ ನೋಡಿ. ಸ್ವಲ್ಪ ಮೊನ್ನೆ ಊರಿಗೆ ಹೋಗಿ ಬಂದ ಜೋಳದ ಹಿಟ್ಟಿತ್ತು, ಹಾಗೆ ಮಾಡ್ತಾಯಿದ್ದೀನಿ ರೊಟ್ಟಿ. ತುಂಬ ಚೆನ್ನಾಗಿ ಟೇಸ್ಟಿಯಾಗಿರುತ್ತೆ. ಅದಕ್ಕೆ ಜೋಳದ ರೊಟ್ಟಿ ಆಯಿತು, ಚಪಾತಿ ಆಯಿತು, ಅನ್ನಕ್ಕೂ ತುಂಬ ಚೆನ್ನಾಗಿರುತ್ತೆ ಟೇಸ್ಟಿಯಾಗಿ. ಅದಕ್ಕಾಗಿ ಈಗ ನಾನು ಸ್ವಲ್ಪ ರೊಟ್ಟಿ ಮಾಡ್ತಾಯಿದ್ದೀನಿ. ಇವತ್ತು ಶ್ರೇಯಾ ಬರೋದು ಕೂಡ ಲೇಟ್ ಆಗುತ್ತೆ, ಹಾಗಾಗಿ ಫ್ರೆಂಡ್ಸ್ ಆ ರೊಟ್ಟಿ ಮೇಲೆ ಈ ಥರ ನೋಡಿ, ಇಲ್ಲಿ ತೋರಿಸ್ತೇನೆ ನಿಮಗೆ. ಈ ಥರ ನಾವು ಬಟ್ಟೆ ಇಟ್ಟು ಒತ್ತಿದ್ರೆ ಏನಾಗುತ್ತೆ, ಹೊಟ್ಟೆ ನೋವು ಬರುತ್ತೆ ಅಂತ ಹೇಳ್ತಾರೆ. ನಾನು ಅದಕ್ಕೆ ಜಾಸ್ತಿ ಯಾವಾಗಲೂ ಬಟ್ಟೆಯಿಂದ ಒತ್ತೋದಿಲ್ಲ, ಅದು ತಾನಾಗಿ ಉಬ್ಬಿದ್ರೆ ಮಾತ್ರ ಇದನ್ನು ಮಾಡ್ತೀನಿ, ಇಲ್ಲ ಅಂದರೆ ಇಲ್ಲ. ನೋಡಿ ಈಗ ಅದು ತಾನಾಗೆ ಉಬ್ಬಬೇಕು ಅಂದರೆ ಚೆನ್ನಾಗಿ. ಅದು ಕೈಯಿಂದ ನಾವು ಬಟ್ಟೆ ಪ್ರೆಸ್ ಮಾಡಿ ಉಬ್ಬಿಸಿದ್ರೆ ಇದು ಆಗುತ್ತೆ. ಆ ಥರ ತಾನಾಗಿ ಉಬ್ಬಬೇಕು. ಅದಕ್ಕೆ ರೊಟ್ಟಿ ತುಂಬ ಚೆನ್ನಾಗಿರುತ್ತೆ ಅದು. ಇಲ್ಲಾಂದರೆ ಸುಮ್ಮನೆ ಹಾಗೆ ಬೇಯಿಸಿ ತೆಗಿಬೋದು. ನಾನು ಹಾಗೆ ಮಾಡ್ತೇನೆ ಯಾವಾಗಲೂ, ಜಾಸ್ತಿ ಬಟ್ಟೆಯಿಂದನೇ ಒತ್ತೋದಕ್ಕೆ ಹೋಗಲ್ಲ ನಾನು, ಹಾಗೆ ಇದು ಮಾಡ್ತೇವೆ ಅಷ್ಟೇ. ತುಂಬ ಚೆನ್ನಾಗಿರುತ್ತೆ ಅದು ಕೂಡ. ಸ್ವಲ್ಪ ಬೇಗ ನೀರು ಹಾಕಿದ ಕೂಡಲೇ ಒಂದು 30 ಸೆಕೆಂಡಲ್ಲಿ ತಿರುಗಿಸಿ ಹಾಕೋಬೇಕು. ಫ್ರೆಂಡ್ಸ, ರೊಟ್ಟಿ ಇವತ್ತು ಜಾಸ್ತಿ ತಟ್ಟಿ ಮಾಡ್ತಾ ಇಲ್ಲ, ಯಾಕೆ ಅಂದರೆ ಅಲ್ಲಿ ತುಂಬ ಜನ ಕೆಲಸಕ್ಕೆ ಬಂದಿದ್ದಾರೆ. ಅದಕ್ಕಾಗಿ ಜಾಸ್ತಿ ತಟ್ಟಿದರೆ ಗ್ಯಾಸ್ ಕಟ್ಟಿ ಮೇಲೆ ಸೌಂಡ್ಸು ತುಂಬ ಬರುತ್ತೆ. ಅದಕ್ಕಾಗಿ ನಾನು ಸ್ವಲ್ಪ ಲಟ್ಟಿಸ್ತಾ ಇದ್ದೀನಿ, ಸ್ವಲ್ಪ ಇದು ಆದಮೇಲೆ. ಹಾಗಾಗಿ ಫ್ರೆಂಡ್ಸ, ರೇಷನ್ ಒಂದು ಬಂದಿಲ್ಲ, ರೇಷನ್ ತರ್ತೀನಿ ಅಂಥೇಳಿ ಹೋಗಿದ್ದಾರೆ ಯಜಮಾನ್ರಿಗೆ ಬಂದು ನೋಡಬೇಕು ಏನಾಗುತ್ತೆ. ಅದು ಸರ್ವರ್ ಒಂದು ಇಲ್ಲ ಅಂತ ಹೇಳ್ತಾ ಇದ್ದರು. ಇಷ್ಟು ದಿನ ಹೋಗಿ ಹೋಗಿ ಬಂದು ಬರೋದೇ ಆಯಿತು. ನೋಡಿ ಇಲ್ಲಿ ರೊಟ್ಟಿ ಬೇಯ್ತಾ ಇದೆ. ಈ ಕಡೆಗೆ ಸ್ವಲ್ಪ ಲಟ್ಸಿದ ಮೇಲೆ ಮತ್ತೆ ತಟ್ಟಬೇಕು, ರೊಟ್ಟಿ ಉಬ್ಬುತ್ತೆ, ಇಲ್ಲಾಂದರೆ ರೊಟ್ಟಿ ಉಬ್ಬಲ್ಲ ಚೆನ್ನಾಗಿ. ಈಗ ನೋಡಿ, ಈಗ ಅದು ನಾನು ಡೈರೆಕ್ಟ್ ತೋರಿಸ್ತಾ ಇದ್ದೀನಿ ಲೈವಲ್ಲೇ ನಿಮಗೆ. ನಾನು ಯಾವುದೇ ಕಾರಣಕ್ಕೂ ಬಟ್ಟೆಯಿಂದ ಉಬ್ಬಿಸ್ತಾ ಇಲ್ಲ. ನೋಡಿ ಇಲ್ಲಿ ಅದಾಗೆ ಉಬ್ಬಬೇಕು ಈ ಥರ. ನೋಡಿ ಎಷ್ಟು ಉಬ್ಬುತ್ತೆ ಉಬ್ಬಲಿ. ನಾವು ಈ ಥರ ಒತ್ತುತ್ತೀವಲ್ಲ, ಒತ್ತಿದ ಮೇಲೆ ಉಬ್ಬಿದ್ರೆ ಅಷ್ಟು ಇದು ಆಗಲ್ಲ. ಮನೆಯಲ್ಲಿ ಮಕ್ಕಳಿದ್ರೆ ಹೊಟ್ಟೆ ನೋವು ಬರುತ್ತೆ ಅಂತ ಹೇಳ್ತಾರೆ ಹಳ್ಳಿ ಸೈಡ್, ಅದೊಂದು ಅವರ ನಂಬಿಕೆ. ಅದು ನಮಗೂ ಸಹ ಬಂದಿದೆ. ನಮ್ಮಮ್ಮ ನಮ್ಮ ಅಜ್ಜಿ ಎಲ್ಲ ಇದ್ರಲ್ಲ ಮನೆಯಲ್ಲಿ, ಅದು ಒಂದು ಸ್ವಲ್ಪ ನಮಗೂ ಬಂದಿದೆ ಫ್ರೆಂಡ್ಸ್. ಅದಕ್ಕಾಗಿ ಈಗ ನೋಡಿ ಆಯಿತು, ಇನ್ನೊಂದು ಎರಡಿದೆ ರೊಟ್ಟಿ. ರೊಟ್ಟಿ ಆದಮೇಲೆ ಫುಲ್ ತೋರಿಸ್ತೇನೆ. ಹಾಗೆ ಯಜಮಾನ್ರು ಕೂಡ ರೇಷನ್ ತರ್ತೇನೆ ಅಂತ ಹೋಗಿದ್ದಾರೆ, ಏನಾಗುತ್ತೋ ಗೊತ್ತಿಲ್ಲ.
ಫ್ರೆಂಡ್ಸ್, ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹೇಳಿ ಫ್ರೆಂಡ್ಸ, ಯಾವ ಥರ ವಿಡಿಯೋ ಇಷ್ಟ ಆಗುತ್ತೆ ಅಂಥೇಳಿ. ಈಗ ಇದೊಂದು ರೊಟ್ಟಿ ನಾನು ಬೇಯಿಸ್ಕೋತೀನಿ. ಇನ್ನೊಂದು ನಾಲ್ಕೈದು ಆಗುತ್ತೆ ರೊಟ್ಟಿ, ಇಷ್ಟಿದೆ, ಇನ್ನೊಂದು ನಾಲ್ಕೈದು ಆಗುತ್ತೆ. ಆದಷ್ಟು ಮಾಡಿ ಮತ್ತೆ ಸಿಗ್ತೀನಿ ನಿಮಗೆ. ನೋಡಿ, ರೊಟ್ಟಿ ಕೂಡ ಆಯಿತು. ರೊಟ್ಟಿ ಮಾಡಿ ತುಂಬ ಅಂದರೆ ತುಂಬ ಸೆಕೆ ಆಗ್ತಾಯಿದೆ. ಸೆಕೆ ನೋಡಿದ್ರೇ ಇದಾಗ್ತಾಯಿದೆ, ಅಷ್ಟೊಂದು ಸೆಕೆ ಇದೆ. ಮಾತ್ರ ಶಾಲ್ ತೊಗೊಂಡ್ಬೇಕಂತ ಬಂದೆ ಇಲ್ಲಿ. ಶಾಲ್ ಇಲ್ಲಿಟ್ಟೆ. ನಿನ್ನ ಶ್ರೇಯ ಎಲ್ಲ ಕ್ಲೀನ್ ಮಾಡಿ ತೆಗೆದಿಟ್ಟಿದ್ದಾಳೆ ಫ್ರೆಂಡ್ಸ್ ಎಲ್ಲವನ್ನು. ಫ್ರೆಂಡ್ಸ, ಈಗ ರೊಟ್ಟಿ ಮತ್ತು ಪದಾರ್ಥ ಎಲ್ಲ ಆಯಿತು. ಹೇಗಿದೆ ಅಂಥೇಳಿ ತೋರಿಸ್ತೀನಿ ಬನ್ನಿ ನಿಮಗೆ. ಈಗ ಯಜಮಾನ್ರು ಕೂಡ ರೇಷನ್ ತರ್ತೀನಿ ಅಂತ ಹೋಗಿದ್ದಾರೆ. ರೊಟ್ಟಿ ನೋಡಿ, ಗ್ರೇವಿ ಮಸ್ತಾಗಿದೆ. ಯಜಮಾನ್ರು ಬಂದು ಹಸುವಾಗಿದೆ ನನಗೆ ಅಂಥೇಳಿ ಒಂದು ರೊಟ್ಟಿ ಸ್ವಲ್ಪ ಗ್ರೇವಿ ಹಾಕ್ಕೊಂಡು ಊಟ ಒಂದೇ ತಿಂದು ಓಡಿದರು ಫ್ರೆಂಡ್ಸ್. ಯಾಕಂದರೆ ಸರ್ವರ್ ಬರಬೇಕಲ್ಲ ರೇಷನ್ ಅಂಗಡಿಯಲ್ಲಿ, ಸರ್ವರ್ ಬಂದಿದೆ ಅಂಥೇಳಿ ಮೆಸೇಜ್ ಹಾಕಿದರು ಅವ್ರು. ಊಟ ಹಸುವಾಗಿದೆ ನಂಗೆ ಹೊಟ್ಟೆ ಅಂಥೇಳಿ ಊಟ ಮಾಡ್ತಾಯಿದ್ರು. ಸರ್ವರ್ ಬಂದಿದೆ ಅಂತ ಮೆಸೇಜ್ ಹಾಕುವಾಗ ಬಿಟ್ಟು ಓಡಿ ಹೋದರು. ನಾನು ಹೋಗ್ಬೇಕಂತಂದೆ, ತುಂಬ ದೂರ ಇದೆ ಅದು, ಹೋಗ್ಲಿಕ್ಕೆ ಇಲ್ಲ ಅಂದರೆ ಆ ಕಡೆಗೆ ಬಸ್ ಇಲ್ಲ, ರಿಕ್ಷಾ ಮಾಡ್ಕೊಂಡು ಹೋಗ್ಬೇಕಾಗತ್ತೆ. ಅದಕ್ಕಾಗಿ ನಾನೇ ಹೋಗ್ತೇನೆ ಅಂತೇಳಿ ಅವರು ಸ್ಕೂಟ್ರ್ ತೊಗೊಂಡು ಹೋದರು ಫ್ರೆಂಡ್ಸ. ಈಗ ಇಲ್ಲಿ ತೋರಿಸ್ತೇನೆ ನೋಡಿ, ಕ್ಯಾಪ್ಸಿಕಂ ಗ್ರೇವಿ ಮತ್ತು ಜೋಳದ ರೊಟ್ಟಿ ಎಷ್ಟು ಮಸ್ತಾಗಿ ಬಂದಿದೆ ಅಲ್ಲ, ಸೂಪರಾಗಿದೆ ಫ್ರೆಂಡ್ಸ. ನೀವು ಒಂದು ಸತಿ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂಥೇಳಿ ಕಮೆಂಟ್ ಮಾಡಿ ಹೇಳಿ. ನೋಡಿ, ನಮ್ಮ ಮನೆಯವರೀಗ ಹಾಕೊಂಡು ತಿಂದು ಹೋಗಿದ್ದಾರೆ. ಸ್ವಲ್ಪ ಟೇಸ್ಟ್ ಮಾತ್ರ ಸೂಪರಾಗಿದೆ ಫ್ರೆಂಡ್ಸ್. ಈಗ ನಾನು ಕೂಡ ಊಟ ಮಾಡ್ತೇನೆ. ಊಟ ಆದಮೇಲೆ ಸ್ವಲ್ಪ ಹೊರಗೆ ಹೋಗೋದಿದೆ. ಇಲ್ಲಿ ರೊಟ್ಟಿ ಕೂಡ ಆಗಿದೆ ಅಲ್ಲ, ಸ್ವಲ್ಪ ಹೊರಗೆ ಹೋಗೋದಿದೆ. ಇಲ್ಲಿಗೆ ವಿಡಿಯೋ ಎಂಡ್ ಮಾಡ್ತೇನೆ. ಹೊರಗೆ ಹೋದರೆ ನನಗೆ ವಿಡಿಯೋ ಮಾಡಲಿಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ಹಾಗಾಗಿ ಇಲ್ಲಿಗೆ ಇವತ್ತಿನ ವಿಡಿಯೋ ಎಂಡ್ ಮಾಡ್ತೇನೆ. ಕ್ಯಾಪ್ಸಿಕಂ ಗ್ರೇವಿ ಬರುತ್ತೆ, ಹೇಗೆ ಬಂದಿದೆ ಅಂಥೇಳಿ ಕಮೆಂಟ್ ಮಾಡಿ ಹೇಳಿ. ಹೊಸಬ್ರು ನಮ್ಮ ಚಾನಲ್ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.
ಕ್ಯಾಪ್ಸಿಕಂ ಗ್ರೇವಿ, ಶೇಂಗಾ ಚಟ್ನಿ, ಮೊಸರು, ಈರುಳ್ಳಿ, ಮುಳ್ಸೌತೆಕಾಯಿ, ರೊಟ್ಟಿ ನೋಡಿ ಮಧ್ಯಾಹ್ನ ಊಟಕ್ಕೆ. ಹಾಗೆ ಇಲ್ಲಿ ಅನ್ನ ಕೂಡ ಇದೆ ಫ್ರೆಂಡ್ಸ್. ಊಟ ಮಾಡಲಿಕ್ಕೆ ಯಜಮಾನ್ರು ಬಂದಿದ್ದಾರೆ. ಊಟ ಮಾಡ್ತೇವೆ ಈಗ. ಊಟ ಆದಮೇಲೆ ಮತ್ತೆ ಸಿಗ್ತೇನೆ.
ಕ್ಯಾಪ್ಸಿಕಂ ಗ್ರೇವಿ ಮಾಡಲಿಕ್ಕೆ ನಾನಿಲ್ಲಿ ಒಂದು 2 ಟೇಬಲ್ ಸ್ಪೂನಷ್ಟು ಎಣ್ಣೆನ ಹಾಕ್ತಾಯಿದ್ದೀನಿ. ಎಣ್ಣೆ ಕಾಯಿಲಿ ಅದು. ನೋಡಿ, ಇಲ್ಲಿ ಎಣ್ಣೆ ಕೂಡ ಕಾದಿದೆ. ಅದಕ್ಕೆ ನಾನು ದಪ್ಪದಾಗಿ ಈ ಥರ ನೋಡಿ ಕ್ಯಾಪ್ಸಿಕಮ್ನ ಕಟ್ ಮಾಡಿ ಇಟ್ಟಿದ್ದೇನೆ. ಅದನ್ನು ಇದರೊಳಗಡೆ ಹಾಕ್ತೇನೆ ಎಣ್ಣೆ ಒಳಗಡೆ. ನೋಡಿ, ಇದನ್ನು ಎಣ್ಣೆ ಒಳಗಡೆ ನಾವೀಗ ಚೆನ್ನಾಗಿ ಫ್ರೈ ಮಾಡಬೇಕು. ಒಂದು ಚೂರು ಎಣ್ಣೆ ಜಾಸ್ತಿ ಹಾಕೊಳ್ಳಿ ಸಾಕು ನಮಗೆ.
ನೋಡಿ, ಒಂದು 20% ಇದು ಕ್ಯಾಪ್ಸಿಕಮನ್ನು ಫ್ರೈ ಆಗಿದೆ. ಅಲ್ಲಿ ಫ್ರೆಂಡ್ಸ ನೋಡಿ, ಈರುಳ್ಳಿನ ಈ ಥರ ದಪ್ಪದಾಗಿ ಕಟ್ ಮಾಡ್ಕೊಂಡಿದ್ದೇನೆ. ಅದನ್ನು ಕೂಡ ನಾನಿಲ್ಲಿ ಎಣ್ಣೆಯಲ್ಲಿ ಸೇರಿಸ್ಕೊತೇನೆ. ನೋಡಿ, ನಿಮಗೆ ಕಾಣ್ತಿರ್ಬೋದು ಯಾವ ಥರ ಇದೆ ಅಂಥೇಳಿ. ಈಗ ಇದು ಕೂಡ ಎಣ್ಣೆಯಲ್ಲಿ ಫ್ರೈ ಆಗಬೇಕು. ಎರಡೂ ಸೇರಿ ಒಂದು 50% ಅಂದರೆ 50% ಎಣ್ಣೆಯಲ್ಲಿ ಫ್ರೈ ಆದರೆ ನಮಗೆ ಸಾಕು. ನೋಡಿ, ಈಗ ಫ್ರೈ ಆಗಿದೆ ಫ್ರೆಂಡ್ಸ. ನೋಡಿ, ಎಷ್ಟು ಚೆನ್ನಾಗಿ ಕಲರ್ ಚೇಂಜ್ ಆಗಿದೆ, ನಿಮಗೆ ಕಾಣ್ತಿರ್ಬೋದು. ಇದನ್ನು ನಾನೀಗ ಎಣ್ಣೆ ಎಲ್ಲ ಬಸ್ಕೊಂಡು ಒಂದು ಬೌಲಿಗೆ ಹಾಕೊಂಡ್ಬಿಡ್ತೇನೆ. ನೋಡಿ, ಈ ಥರ ಎಣ್ಣೆ ಅಲ್ಲೇ ಬಿಟ್ಕೊಳ್ಳಿ. ನೋಡಿ, ಇಲ್ಲಿ ಒಂದು ಬೌಲಿಗೆ ತೆಗೆದಿಟ್ಕೊಂಡಿದ್ದೇನೆ. ಇದೇ ಎಣ್ಣೆಯಲ್ಲಿ ನಾನೀಗ ಇಲ್ಲಿ ಎಣ್ಣೆ ಇದೆ ನೋಡಿ, ಇದಕ್ಕೆ ನಾನೀಗ ಕಟ್ ಮಾಡಿ ಇಟ್ಟಿರೋಂಥ ಸಣ್ಣದು ಒಂದು ಈರುಳ್ಳಿನ ಸೇರಿಸ್ಕೊತೇನೆ. ಎಣ್ಣೆ ಹಾಕುವಂಥ ಅವಶ್ಯಕತೆ ಇರಲ್ಲ, ನಾವು ಫ್ರೈ ಮಾಡಿದ್ರಲ್ಲೇ ಹಾಕ್ಕೋಬೋದು. ನೋಡಿ, ಈಗ ಇದನ್ನು ಚೆನ್ನಾಗಿ ನಾನು ಈಗ ಫ್ರೈ ಮಾಡ್ಕೋತೇನೆ. ನೋಡಿ, ಈಗ ಸ್ವಲ್ಪ ಫ್ರೈ ಆದಮೇಲೆ ನಾನಿಲ್ಲಿ ಕರಿಬೇವು ಸೊಪ್ಪನ್ನು, ಸ್ವಲ್ಪ ಕರಿಬೇವು ಸೊಪ್ಪನ್ನು ಹಾಕ್ತಾ ಇದ್ದೀನಿ. ಈಗ ಕರಿಬೇವು ಸೊಪ್ಪು ಮತ್ತು ಈರುಳ್ಳಿ ಚೆನ್ನಾಗಿ ಫ್ರೈ ಆಗಲಿ ಫ್ರೆಂಡ್ಸ್. ಈಗ ಫ್ರೈ ಆಗುವಾಗ ನೋಡಿ, ಒಂದು ಕಾಯಿ ಮೆಣಸನ್ನು ಈ ಥರ ಉದ್ದ ಕಟ್ ಮಾಡಿ ಹಾಕ್ತಾ ಇದ್ದೀನಿ. ಅದು ಕೂಡ ಎಣ್ಣೆಯಲ್ಲಿ ಫ್ರೈ ಆಗಲಿ. ಆಪ್ಷನಲ್ ಅದು, ಕಾಯಿ ಮೆಣಸು ಬೇಕಂದರೆ ಹಾಕೊಳ್ಳಿ, ಬೇಡವಾದರೆ ಬಿಡಿ. ನಿಮಗೆ ಚಿಲ್ಲಿ ಪೌಡರ್ ಹಾಕೋದ್ರಿಂದ ಕಾಯಿ ಮೆಣಸು ಬೇಕಾದರೆ ನೀವು ಹಾಕೋಬೋದು, ಬೇಡಾದರೆ ಬಿಡ್ಬೋದು. ಈಗ ಇದಕ್ಕೆ ಫ್ರೆಂಡ್ಸ 1 ಟೇಬಲ್ ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಕೂಡ ನಾನಿಲ್ಲಿ ಸೇರಿಸ್ತಾ ಇದ್ದೀನಿ. ಅದು ಕೂಡ ಹಸಿ ವಾಸನೆ ಹೋಗೋವರೆಗೂ ನಾವಿಲ್ಲಿ ಫ್ರೈ ಮಾಡ್ಕೋಬೇಕಾಗತ್ತೆ. ಹಸಿ ಸ್ಮೆಲ್ಲು ಹೋಗಬೇಕು ಶುಂಠಿ ಬೆಳ್ಳುಳ್ಳಿದು, ಆವಾಗ ಚೆನ್ನಾಗಿರುತ್ತೆ. ಫ್ರೆಂಡ್ಸ್, ಇದು ಫ್ರೈ ಆಗಲಿ, ಅಷ್ಟರಲ್ಲಿ ಒಂದು ನಿಮಗೆ ತೋರಿಸ್ತೀನಿ ಬನ್ನಿ. ಫ್ರೆಂಡ್ಸ್, ಇಲ್ಲಿ ನೋಡಿ, ನಾನು 3 ಟೊಮೆಟೊನ ಇಟ್ಕೊಂಡಿದ್ದೇನೆ. 3 ಟೊಮೆಟೊದ್ದು ಈ ಥರ ಉದ್ದ ಉದ್ದವಾಗಿ ಕಟ್ ಮಾಡಿ ಇದನ್ನು 3 ಟೊಮೆಟೊ ನಾನೀಗ ಗ್ರೈಂಡ್ ಮಾಡ್ಕೋತೀನಿ ಸಣ್ಣದಾಗಿ. ಫ್ರೆಂಡ್ಸ್ ನೋಡಿ, ಇಲ್ಲಿ ಮಿಕ್ಸಿ ನಾನು ಗ್ರೈಂಡ್ ಮಾಡಿ ಟೊಮೆಟೊ ಇಟ್ಟಿದ್ದೇನೆ. ಫ್ರೆಂಡ್ಸ್, ಟೊಮೆಟೊ ಗ್ರೈಂಡ್ ಮಾಡಿ ಇಟ್ಟ ಮೇಲೆ ರುಚಿಗೆ ತಕ್ಕಷ್ಟು ಚಿಲ್ಲಿ ಪೌಡರನ್ನು ಹಾಕ್ತಾ ಇದ್ದೀನಿ. ಹಾಗೆ ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ನಾನಿಲ್ಲಿ ಗರಂ ಮಸಾಲೆ ಕೂಡ ಹಾಕ್ತಾ ಇದ್ದೀನಿ. ನೋಡಿ, ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಗರಂ ಮಸಾಲೆ, 1 ಟೇಬಲ್ ಸ್ಪೂನಷ್ಟು ನಾನಿಲ್ಲಿ ಧನಿಯಾ ಪೌಡರನ್ನು ಸೇರಿಸ್ತಾ ಇದ್ದೀನಿ. ಈಗ ಇದನ್ನು ಮಿಕ್ಸ್ ಮಾಡ್ಕೋತೀನಿ. ನೋಡಿ, ಮಸಾಲೆ ಪದಾರ್ಥ ಸೇರಿಸಿದ ಮೇಲೆ ನಾವು ಸ್ಲೋ ಇಟ್ಕೋಬೇಕಾಗತ್ತೆ ಗ್ಯಾಸನ್ನು ಕೂಡ ನಾವಿಲ್ಲಿ. ನೋಡಿ, ಈಗ ಎಲ್ಲ ಫ್ರೈ ಆಯ್ತಲ್ಲ, ಈಗ ರುಬ್ಬಿಟ್ಟಿರುವಂಥ ಟೊಮೆಟೊ ಪೇಸ್ಟನ್ನು ಇದಕ್ಕೆ ಸೇರಿಸ್ಕೊತೇನೆ. ನೋಡಿ, ನಾನಿಲ್ಲಿ 3 ಟೊಮೆಟೊ ಪೇಸ್ಟ್ ಮಾಡ್ಕೊಂಡಿದ್ದೇನೆ. ಇದೇನು ಹುರಿದಿಲ್ಲ, ಏನಿಲ್ಲ, ಹಸಿದೇ ಇದೆ. ಈಗ ಇದು ಹಸಿ ವಾಸನೆ ಹೋಗೋವರೆಗೂ ನಾವು ಇದನ್ನು ಕುದಿಸ್ಕೋಬೇಕಾಗತ್ತೆ. ಒಂದು 3ರಿಂದ 4 ನಿಮಿಷ ಕುದಿಸ್ಕೋಬೇಕಾಗತ್ತೆ ಚೆನ್ನಾಗಿ.
ಫ್ರೆಂಡ್ಸ್ ನೋಡಿ, ಈಗ ಕುದ್ದು ಎಣ್ಣೆ ಕೂಡ ಬಿಟ್ಟಿದೆ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಸೇರಿಸ್ತಾ ಇದ್ದೀನಿ. ನಿಮಗೆ ನೋಡಿಕೊಂಡು ಉಪ್ಪು ಸೇರಿಸ್ಕೊಳ್ಳಿ. ನೀವು ಎಷ್ಟು ಗ್ರೇವಿ ಮಾಡ್ತೀರೋ ಅದ್ರ ಮೇಲೆ ಡಿಪೆಂಡ್ ಇರುತ್ತೆ. ಈಗ ಇದಕ್ಕೆ ನಾನು ಸ್ವಲ್ಪ ನೀರು ಕೂಡ ಸೇರಿಸ್ಕೊತೇನೆ. ಯಾಕಂದರೆ ಟೊಮೆಟೊ ರುಬ್ಬಿರೋ ಪೇಸ್ಟಲ್ಲಿ ಇದು ಸಾರಿ ಮಿಕ್ಸಿಯಲ್ಲೇ ಸ್ವಲ್ಪ ನೀರು ಹಾಕಿ ಈ ಥರ ಮಾಡ್ಕೊತೇನೆ. ತುಂಬ ನೀರು ಮಾಡ್ಕೊಳ್ಳಿಕ್ಕೆ ಹೋಗಬೇಡಿ, ಗ್ರೇವಿ ಚೆನ್ನಾಗಿ ಬರಲ್ಲ. ನಮಗೆ ಒಂಥರ ಗಟ್ಟಿಯಾಗಿ ತಿಕ್ಕಾಗಿ ಬರಬೇಕಾಗತ್ತಲ್ಲ. ಈಗ ಇದು ಕುದೀಲಿ ಚೆನ್ನಾಗಿ, ಸ್ವಲ್ಪ ಗಟ್ಟಿ ಆಗಬೇಕು ಇದು ಕುದ್ದು. ನೋಡಿ, ಈಗ ಸೈಡು ಕುದ್ದೆಲ್ಲ ಎಣ್ಣೆ ಹೇಗೆ ಬಿಡ್ತಾ ಇದೆ. ಈಗ ನೋಡಿ, ಇದು ಗಟ್ಟಿಯಾಗಿದೆ. ಈಗ ಸ್ವಲ್ಪ ಈ ಸಮಯದಲ್ಲಿ ನಾವು ಕ್ಯಾಪ್ಸಿಕಮ್ ಮತ್ತು ಈರುಳ್ಳಿ ಏನು ಫ್ರೈ ಮಾಡಿಟ್ಟಿದ್ದೀವಲ್ಲ ಅದನ್ನೆಲ್ಲವನ್ನು ಇದಕ್ಕೆ ಸೇರಿಸ್ಕೊಳ್ಳೋಣ. ಈಗ ನೋಡಿ, ಈ ಥರ ಆಗತ್ತೆ ನೋಡಿ ಗಟ್ಟಿಯಾಗಿ. ಇದನ್ನೀಗ ನಾವು ಒಂದು ಸ್ವಲ್ಪ 1ರಿಂದ 2 ನಿಮಿಷ ಬೇಯಿಸ್ಕೊಂಡ್ರೆ ಸಾಕು. ಯಾಕೆ ಅಂದರೆ ನಾವಿಲ್ಲಿ ಆಲೂಗಡ್ಡೆ ಸಾರಿ ದಪ್ಪ ಮೆಣಸು ಮತ್ತು ಈರುಳ್ಳಿನ ಎಣ್ಣೆಯಲ್ಲಿ ಫ್ರೈ ಮಾಡಿರೋದ್ರಿಂದ ತುಂಬ ಬೇಯಿಸ್ಕೊಳ್ಳೋಂಥ ಅವಶ್ಯಕತೆ ಇಲ್ಲ. ಈಗ ಸ್ವಲ್ಪ ಇದನ್ನು ಬೇಯಿಸ್ಕೊತೇನೆ. ನೋಡಿ, ಈಗ ಎಷ್ಟು ಗಟ್ಟಿಯಾಗಿ ಚೆನ್ನಾಗಿ ಬಂದಿದೆ ಅಲ್ಲ ಗ್ರೇವಿ. ಇಷ್ಟು ಸಾಕು, ತುಂಬ ಗಟ್ಟಿಯಾದರೆ ಅಷ್ಟೊಂದು ಚೆನ್ನಾಗಿರಲ್ಲ. ಹಾಗಾಗಿ ನೋಡಿ, ಇಲ್ಲಿ ನಾನೀಗ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ತೀನಿ ಲಾಸ್ಟಲ್ಲಿ. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ಈಗ ಇದನ್ನೊಂದು ಸತಿ ಮಿಕ್ಸ್ ಮಾಡ್ಕೊಂಡು ಬಿಡ್ತೇನೆ. ಕೊತ್ತಂಬರಿ ಸೊಪ್ಪು ಹಾಕಿದ ಮೇಲೆ ಬೇಯಿಸ್ಕೋದು ಬೇಡ ಫ್ರೆಂಡ್ಸ. ಈಗ ಗ್ರೇವಿ ರೆಡಿಯಾಗಿದೆ. ಚಪಾತಿ, ರೊಟ್ಟಿ, ಅನ್ನಕ್ಕೂ ಎಲ್ಲದಕ್ಕೂ ತುಂಬ ಚೆನ್ನಾಗಿರುತ್ತೆ ಇದು. ನೀವು ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂಥೇಳಿ ಕಮೆಂಟ್ ಮಾಡಿ ಹೇಳಿ. ಹೊಸಬ್ರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.
ನೋಡಿ, ಇಲ್ಲಿ ಕ್ಯಾಪ್ಸಿಕಂ ಗ್ರೇವಿ ಮತ್ತು ರೊಟ್ಟಿ ಎಷ್ಟು ಚೆನ್ನಾಗಿ ಟೇಸ್ಟ್ ಅಂತೂ ಸೂಪರಾಗಿದೆ ಫ್ರೆಂಡ್ಸ. ನೀವು ಒಮ್ಮೆ ಮನೇಲಿ ಟ್ರೈ ಮಾಡಿ ಹೇಗೆ ಬಂದಿದೆ ಅಂಥೇಳಿ ಕಮೆಂಟ್ ಮಾಡಿ ಹೇಳಿ. ನೋಡಿ ಎಷ್ಟು ಮಸ್ತಾಗಿದೆ ಗ್ರೇವಿ ಅಂತೂ ಸೂಪರಾಗಿದೆ. ರೊಟ್ಟಿ, ಚಪಾತಿ, ಅನ್ನಕ್ಕದು. ಅನ್ನಕ್ಕೆ ಬೇಕಂದರೆ ಇನ್ನೊಂದು ಸ್ವಲ್ಪ ನೀವು ನೀರು ಥರ ಮಾಡ್ಕೊಳ್ಳಿ. ಇದು ರೊಟ್ಟಿ ಚಪಾತಿಗೆ ನಾನಿಲ್ಲಿ ಮಾಡಿ ತೋರಿಸಿದ್ದೀನಿ. ನಿಮಗೆ ಅನ್ನಕ್ಕೆ ಬೇಕಂದರೆ ಸ್ವಲ್ಪ ನೀರು ಥರ ಮಾಡ್ಕೊಳ್ಳಿ.